ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ರಾಷ್ಟ್ರೀಯ ತನಿಖಾ ದಳ ಇವತ್ತು ಮೂವರು ಶಂಕಿತ ಉಗ್ರರನ್ನು ಅರೆಸ್ಟ್ ಮಾಡಿದೆ. ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಂಧಿತರನ್ನ ಕೋರ್ಟ್ಗೆ ಹಾಜರುಪಡಿಸಿದೆ N I A. N I A ನ್ಯಾಯಾಲಯದ ಮುಂದೆ ಹಾಜರುಪಡಿಸಿದ್ದಾರೆ. ಅಧಿಕಾರಿಗಳು ಈಗ ಕಸ್ಟಡಿಗೆ ಪಡೀಲಿಕ್ಕೆ ಕೋರ್ಟ್ಗೆ ಮನವಿ ಮಾಡಲಿದ್ದಾರೆ. ಎ ಎಸ್ I Chand Pasha, ಮನೋವೈದ್ಯ ನಾಗರಾಜ್, ಅನೀಸ್ ಫಾತಿಮಾ ಇವರು ಕರ್ನಾಟಕದಲ್ಲಿದ್ದು ಕರ್ನಾಟಕದ ಅನ್ನ ತಿಂದು ಭಾರತ ದೇಶಕ್ಕೆ ದ್ರೋಹ ಬಗೆಯುವಂಥ ಕೆಲಸವನ್ನು ಮಾಡಿದ್ದಾರೆ ಅನ್ನೋದು ಅವರ ಮೇಲಿರುವಂಥ ಆರೋಪ. ಚಾಂದ್ ಪಾಷಾ ಎ ಎಸ್ I Parappana ಅಗ್ರಹಾರದಲ್ಲಿ ಕೆಲಸ ಮಾಡ್ತಾ ಇದ್ದ, ಮಾಡ್ತಾ ಇದ್ದದ್ದು ಸರ್ಕಾರಿ ಚಾಕರಿ, ಸರ್ಕಾರಿ ನೌಕರಿ. ಆದರೆ ಲಷ್ಕರ್ ಎ ತೊಯ್ಬಾ ಜೊತೆ ಸಂಘಟನೆಯ ಜೊತೆ ಸಂಪರ್ಕ ಹೊಂದಿದ್ದಂಥವನ ಜೊತೆ ಇವನಿಗೆ ಇವನು ಸಹಕಾರ ಕೊಡ್ತಾ ಇದ್ದ ಎ ಎಸ್ I Chand Pasha. ಇದು ಆರೋಪ ಇದೆ. ಜೊತೆಗೆ ಅಲ್ಲಿ ಮನೋವೈದ್ಯ ನಾಗರಾಜ್ ಮತ್ತೊಬ್ಬರು ಅನೀಸ್ ಫಾತಿಮಾ ಮೂವರು ಕೂಡ ಉಗ್ರರ ಶಂಕಿತ ಉಗ್ರರಿಗೆ ಸಹಕಾರ ಕೊಟ್ಟಿದ್ದಾರೆ, ಸಹಾಯ ಮಾಡಿದ್ದಾರೆ ಅನ್ನುವ ಆರೋಪ ಇದೆ. ಹೀಗಾಗಿ ರಾಷ್ಟ್ರೀಯ ತನಿಖಾ ದಳ ಈ ಮೂವರನ್ನ ವಶಕ್ಕೆ ಪಡೆದಿದೆ. ದೇಶದ್ರೋಹದ ಕೆಲಸ ಅಲ್ವಾ ಇದು ಅಂತ ಹೇಳಿ ಆಕ್ಷೇಪಿಸಿದೆ. ಈಗ ಕೋರ್ಟ್ಗೆ ಇವರನ್ನು ಹಾಜರುಪಡಿಸಿ ಇನ್ನೊಬ್ಬ ಅವನನ್ನು ಅರೆಸ್ಟ್ ಮಾಡಬೇಕಾಗಿದೆ, ಇನ್ನು ಸಿಕ್ಕಿಲ್ಲ. ಅವರ ಮನೆಯವರನ್ನು ಕೂಡ ಇವತ್ತು ವಿಚಾರಣೆಗೆ ಕರೆದುಕೊಂಡು ಬರೋರಿದ್ದಾರೆ ರಾಷ್ಟ್ರೀಯ ತನಿಖಾ ದಳದ ಅಧಿಕಾರಿಗಳು. ಸೊ ಹೀಗಾಗಿ ಈಗ ಕೋರ್ಟ್ ಮುಂದೆ ಹಾಜರುಪಡಿಸಿ ಆನಂತರದಲ್ಲಿ ವಶಕ್ಕೆ ಪಡೆದುಕೊಳ್ಳುವಂಥ ಪ್ರಯತ್ನದಲ್ಲಿದ್ದಾರೆ. ಯಾಕಂತ ಹೇಳಿದ್ರೆ ಇದು ರಾಷ್ಟ್ರೀಯ ಭದ್ರತೆಗೆ ಧಕ್ಕೆ ತರುವಂಥ ಕೆಲಸ ಆಗಿರೋದ್ರಿಂದ ಬೆಂಗಳೂರಿನಲ್ಲಿ ನಡೆದಿರುವಂಥ ಅಥವಾ ಕರ್ನಾಟಕದಲ್ಲಿ ನಡೆದಿರುವಂಥ ಸ್ಫೋಟಗಳಿಗೆ ನೇರವಾದಂಥ ಸಂಪರ್ಕವನ್ನು ನಾಸೀರ್ ಹೊಂದಿದ್ದಾನೆ ಎನ್ನುವ ಅನುಮಾನದ ಕಾರಣಕ್ಕಾಗಿ ಮುಂದೆ ನಡೆಸಬಹುದಾದಂಥ ವಿಧ್ವಂಸಕ ಕೃತ್ಯಗಳನ್ನು ತಡೀಬೇಕಲ್ಲ, ಅದರ ಸಂಪೂರ್ಣ ವಿವರಣೆ ವಿವರಣಾತ್ಮಕವಾದಂಥ ತನಿಖೆ ನಡೀಬೇಕು. ಹೀಗಾಗಿ ಪೊಲೀಸರು ತಮ್ಮ ಕಸ್ಟಡಿಗೆ ತೆಗೆದುಕೊಳ್ಳೋರಿದ್ದಾರೆ A N I A.
Legalisation ಮಾಡ್ತಾರೆ ಅಂತೇಳಿ ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ನಮ್ಮ ಸೆಂಟ್ರಲ್ ಪ್ರಿಸನ್ನಲ್ಲಿ ಒಂದಿಷ್ಟು ಮಾಹಿತಿಯನ್ನು ತಗೊಂಡು ಒಂದು ಇಬ್ಬರು ಮೂರು ಜನರನ್ನು ಐಡೆಂಟಿಫೈ ಮಾಡಿದರು. ಅದಕ್ಕೆ ಸಂಬಂಧಪಟ್ಟಾಗೆ ಈಗಾಗಲೇ ಇವತ್ತು ಮೂರ್ನಾಲ್ಕು ಜನರನ್ನು ಅವರು ವಶಕ್ಕೆ ತಗೊಂಡಿದ್ದಾರೆ.
ವಶಕ್ಕೆ ತಗೊಂಡಿದ್ದಾರೆ.
ಮುಂದೆ ಅವ್ರದ್ದು ಏನು ತನಿಖೆ ಯಾವ ದಿಕ್ಕಿನಲ್ಲಿ ಹೋಗುತ್ತೆ ಅಂಥೇಳಿ ನಮಗೆ ಗೊತ್ತಿಲ್ಲ.
ಸರ್, ಈಗ ಆ, ಕಾರಾಗೃಹದಲ್ಲಿ ಆ, ನಾಸೀರ್ಗೆ ಆ ಥರ ಹೆಲ್ಪ್ ಮಾಡಿದ್ದಾರೆ. ಅದೇ ಥರ ಬೇರೆ ಜ ಜೈಲ್ಗಳಲ್ಲೂ ತುಂಬ ಆಕ್ಟಿವಿಟೀಸ್ಗಳು ನಡೀತದೆ. ಅದನ್ನು ಕಡಿವಾಣ ಹಾಕ್ಲಿಕ್ಕೆ ಸರ್ಕಾರ ಯಾವ ರೀತಿ?
ಅಲ್ಲ, ಅದು ಆ ಥರ ಇದ್ದರೆ ನಾವು ಮೊದಲು ನಮ್ಮ ವಿದಿನ್ the ಪ್ರಿಸನ್ ಡಿಪಾರ್ಟ್ಮೆಂಟ್ನವರು ಅದನ್ನೆಲ್ಲ ಕಂಟ್ರೋಲ್ ಮಾಡ್ತಾರೆ. ಡ್ರಗ್ಸ್ ಇರ್ಬೋದು ಅಥವಾ ಬೇರೆ ಬೇರೆ ಇಂಥ ರ್ಯಾಡಿಕಲೈಸೇಷನ್ ಮಾಡ್ತಕ್ಕಂಥ ವಿಚಾರಗಳಿರ್ಬೋದು. ಅದನ್ನು ಹೊರತುಪಡಿಸಿ ಇನ್ನೂ ಏನಾದರೂ ಇದ್ದರೆ ಅದು ಎನ್ ಐ ಎನವರು ಇರ್ಬೋದು, ಸೆಂಟ್ರಲ್ ಗೌರ್ಮೆಂಟ್ ಏಜೆನ್ಸಿನವರು ಅದನ್ನು ಮಾನಿಟರ್ ಮಾಡ್ತಿರ್ತಾರೆ. ಟೆರರಿಸ್ಟ್ ಆ್ಯಕ್ಟಿವಿಟೀಸಿಗೆ ಸಂಬಂಧಪಟ್ಟಿದ್ದೆಲ್ಲ ಅವರು ಮಾಹಿತಿಗಳು ತೊಗೊಳ್ತಾರೆ. ಯಾಕೆಂದರೆ ಲಿಂಕ್ಗಳು ಬರೀ ಬೆಂಗಳೂರಲ್ಲಿ ಕರ್ನಾಟಕಕ್ಕೆ ಸಂಬಂಧಪಟ್ಟ ಹಾಗೆ ಮಾತ್ರ ಇರೋದಿಲ್ಲ, ಹೊರಗಡೆ ಹೊರ ದೇಶದಲ್ಲಿರ್ಬೋದು ಅಥವಾ ಹೊರಗಡೆ ಇರ್ಬೋದು. ಅದನ್ನು ಅವರು.